ಚಿಕ್ಕಣ್ಣ ಅವರೇ, ಸಾಮಾನ್ಯವಾಗಿ ನೀವು ಹೀರೋ ಆಗ್ತೀನಿ, ಹೀರೋ ಅಂತ ಬಂದಾಗ, Upadhyaksha ಸಿನಿಮಾದಲ್ಲಿ ಚಿಕ್ಕಣ್ಣನೇ ಹೀರೋ ಅಂತ ಬಂದಾಗ ನೋಡೋರಿಗೆ ಅಥವಾ ಸಿನಿ ಪ್ರೇಕ್ಷಕರಿಗೆ, ಸಿನಿ ಪ್ರಿಯರಿಗೆ ವಾವ್ ಚಿಕ್ಕಣ್ಣ ಹೀರೋ ಆಗ್ತಾರೆ ಅಂತ ಒಂದು ಖುಷಿ ಇರುತ್ತೆ. ಬಟ್ ನಮ್ಮ ಒಂದು ಸರೌಂಡಿಂಗ್ ಆಗಿರ್ಬೋದು, ನಾವು ಈಗ ನಮ್ಮ ಕೆಲಸ ಮಾಡೋದ್ರಲ್ಲೂ ಇರುತ್ತೆ. ಸೊ ನಿಮ್ಮ ಕೆಲಸ ಮಾಡೋ ಕ್ಷೇತ್ರದಲ್ಲಿ ಗುರು ಚಿಕ್ಕಣ್ಣ ಹೀರೋ ಆಗ್ತಿದ್ದಾರೆ, ಏ ಗುರು ಚಿಕ್ಕಣ್ಣ ಹೀರೋ ಆಗ್ತಿದ್ದಾರೆ, ಈ ಥರ ಕಮೆಂಟ್ಗಳನ್ನ ಕೇಳಿದ್ದೀರಾ? ಏ ನೀನು ಹೀರೋನಾ ಅಂತ ಆ ಥರ ಕಮೆಂಟ್ಗಳು ಕೇಳಿದ್ದೀರಾ?
ಇಲ್ಲ, ಆ ಥರ ತುಂಬ ಈಗ ಬ್ಯುಸಿ ಇರೋರು, ಕ್ಲೋಸ್ ಆಗಿರೋರು ಎಲ್ಲರೂ ಹರ್ಸಿದ್ದಾರೆ. ಒಂದಷ್ಟು ಮಾಡೋಕ್ಕೆ ಕೆಲಸ ಇಲ್ಲದೆ ಇರೋರು ಅದನ್ನು ಇವನು ಹೀರೋನ ಅಂತ ಅಂದಿದ್ದಾರೆ. ನೋ ಪ್ರಾಬ್ಲಮ್, ಎಲ್ಲನೂ ಈಕ್ವಲಾಗೇ ತಗೋಬೇಕು. ಪಾಸಿಟಿವ್ ನೆಗೆಟಿವ್, ಒಳ್ಳೇದು ಕೆಟ್ಟದ್ದು ಎಲ್ಲನೂ ಸಮವಾಗಿದ್ರೇ ಒಂದು ಸ್ಟ್ರಾಂಗಾಗಿ ನಿಲ್ಲಕ್ಕಾಗೋದು. ಈಗ ನಮ್ಮ ಅಪ್ಪಾಜಿ ಹೇಳ್ತಿರ್ತಾರೆ ಅವಾಗವಾಗ ಒಳ್ಳೊಳ್ಳೆ ಡೈಲಾಗ್ಗಳು, ಹಾಗೆ ನಾನು ಒಂದು ಹೇಳ್ತೀನಿ. ಒಂದು ಕಲ್ಲಿಗೆ ಉಳಿ ಪೆಟ್ಟು ಬಿದ್ದಷ್ಟು ಅದು ತುಂಬ ಚೆನ್ನಾಗಿ ಸುಂದರವಾಗಿ ರೆಡಿ ಆಗುತ್ತೆ. ಸೊ ಬರೀ ನಾವು ಎಣ್ಣೆ ಹಾಕೊಂಡು ಅದಕ್ಕೆ ನೈಸ್ ಮಾಡ್ಕೊಂಡಿದ್ರೆ ಅದು ಒಂದು ಶಿಲೆನೇ ಆಗಲ್ಲಲ್ಲ, ಕಲ್ಲಾಗೆ ಉಳ್ಕೊಂಬಿಡುತ್ತೆ. ಸೊ ಹಂಗಾಗಿ ಆ ಥರದ್ದೆಲ್ಲ ಇದೆ. ಬಟ್ ಇದು ಇವನು ಹೀರೋನ ಅನ್ನೋದು -0.0% ಅಷ್ಟೇ. ಇವನು ಹೀರೋನ ಅನ್ನೋದೇ ಒಂದು ಬಳಗನೇ ಜಾಸ್ತಿ ನಮಗೆ. ಅಂಥವರೇ ಪ್ರೀತಿಸೋರು ಜಾಸ್ತಿ, ಪ್ರೀತಿ ಮಾಡೋರು ತುಂಬ ಜನ ಇದ್ದಾರೆ ನನಗೆ. ಸೊ ಹಂಗಾಗಿ ಖುಷಿ ಆಗುತ್ತೆ. ಯಾಕಂದರೆ ಹತ್ತಾತ್ರ ಆಲ್ಮೋಸ್ಟ್ ಇಡೀ ಸ್ಯಾಂಡಲ್ವುಡ್ ನಮಗೆ ಸಪೋರ್ಟ್ ಮಾಡ್ತಾಯಿದೆ ಉಪಾಧ್ಯಕ್ಷಗೆ, ಪ್ರಮೋಷನ್ಗೆ. ಬ್ಲೆಸ್ಡ್ ಅಲ್ವಾ?
ಹೌದು, 100%.
ಹ್ಞೂ.